ಕುರುಬರೋ ನಾವು ಕುರುಬರು, ಏನು ಅಲ್ಲೇ ಮರಿ ಒಳಕಾಡುಬಾರು. ಕುರುಬರೋ ನಾವು ಕುರುಬರು, ಏನು ಅಲ್ಲೇ.
ಆನೇಕಲ್ ತಾಲೂಕಿನ ಎಲ್ಲ ನನ್ನ ನಾಗರಿಕ ಬಂಧುಗಳಿಗೆ ಕರ್ನಾಟಕ ಪ್ರದೇಶ ಕುರುಬರ ವೇದಿಕೆಯ ವತಿಯಿಂದ ನಮಸ್ಕಾರಗಳನ್ನು ತಿಳಿಸ್ತಾ, ಬಂಧುಗಳೇ, ದಾಸಶ್ರೇಷ್ಠ ಕನಕ ಮಹಾರಾಜರ 538ನೇ ಜಯಂತಿಯನ್ನು ಆನೇಕಲ್ ತಾಲೂಕಿನಲ್ಲಿ ಜಿಗಣಿ ಹೋಬಳಿಯಲ್ಲಿ APC ಸರ್ಕಲ್ನಲ್ಲಿ ಕರ್ನಾಟಕ ಪ್ರದೇಶ ಕುರುಬರ ವೇದಿಕೆಯ ವತಿಯಿಂದ ಅತ್ಯಂತ ವಿಜೃಂಭಣೆಯಿಂದ ಬಹುದೊಡ್ಡ ಸಂಖ್ಯೆಯಲ್ಲಿ ಆಚರಣೆ ಮಾಡಬೇಕು ಅಂತ ಹೇಳಿ ಕರ್ನಾಟಕ ಪ್ರದೇಶ ಕುರುಬರ ವೇದಿಕೆಯ ಅಧ್ಯಕ್ಷರು, ಮುಖ್ಯಸ್ಥರು, ವ್ಯವಸ್ಥಾಪಕರು, ನಿರ್ದೇಶಕರುಗಳು ಹಾಗೂ ಆನೇಕಲ್ ತಾಲೂಕಿನ ಇಡೀ ಸಮಾಜದ ಬಂಧುಗಳು ಹಾಗೂ ಆನೇಕಲ್ ತಾಲೂಕಿನ ಆನೇಕಲ್ ಕುರುಬ ಮುಖಂಡರು, ರಾಜ್ಯ ಮುಖಂಡರು, ಕರ್ನಾಟಕ ಪ್ರದೇಶ ಕುರುಬರ ಸಂಘದ ರಾಜ್ಯ ಮುಖಂಡರುಗಳು ಎಲ್ಲರೂ ಸೇರಿ ಇದೇ ತಿಂಗಳು ನವೆಂಬರ್ 30ನೇ ತಾರೀಕು ಭಾನುವಾರ, ನವೆಂಬರ್ 30ನೇ ತಾರೀಕು ಭಾನುವಾರ ಸುಮಾರು 11 ಗಂಟೆಗೆ ಕನಕ ಜಯಂತಿಯನ್ನ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು ಅಂತೇಳಿ ತೀರ್ಮಾನಿಸಿದ್ದೇವೆ. ಅದರ ಭಾಗವಾಗಿ ಇವತ್ತು ಇಲ್ಲಿ ಸುದ್ದಿಗೋಷ್ಠಿಯನ್ನ ನಡೆಸ್ತಾ ಇರ್ತಕ್ಕಂಥದ್ದು. ಈ ನಮ್ಮ ಸುದ್ದಿಗೋಷ್ಠಿಗೆ ಕರ್ನಾಟಕ ಪ್ರದೇಶ ಕುರುಬರ ವೇದಿಕೆಯ ಅಧ್ಯಕ್ಷರಾದಂತಹ ಅಶ್ವಥ್ರವರಿದ್ದಾರೆ. ಕರ್ನಾಟಕ ಪ್ರದೇಶ ಕುರುಬರ ವೇದಿಕೆಯ ಮುಖಂಡರಾದಂತಹ ಕೊಲ್ಲಾಳ್ಳಿ ವೆಂಕಟಸ್ವಾಮಿ ಅವರು, ಕ್ಯಾಲಸ್ನಳ್ಳಿ ರಮೇಶ್ ರವರು, ಮಾದಪ್ಪ ನಾಯಕನಹಳ್ಳಿಯ ದೇವರಾಜ್ರವರು, ನಮ್ಮ ನಸೇನೂರಿನ ಪಾಪಣ್ಣನವರು, ಸಿಂಗ್ ಸಂದ್ರದ ಹರಿಪ್ರಸಾದ್ ರವರು ಹಾಗೂ ನಮ್ಮ ಹಾರಗದ್ದೆಯ ಭಾಗದಿಂದ ಸಂಪತ್ ರವರು, ಅವರು ಮಾಜಿ ತಾಲೂಕು ಪ್ರೆಸಿಡೆಂಟ್ ಆಗಿದ್ದಂತಹವರು, ಹಾಗೂ ಅದೇ ರೀತಿಯಾಗಿ ಪ್ರೊಫೆಸರ್ ಚೂಡಾಮಣಿ ಅವರು ಹಾಗೂ ಅವರ ಸ್ನೇಹಿತರು ಇಲ್ಲೆಲ್ಲ ಸೇರಿ ಸಭೆ ಮಾಡಿ ಕಾರ್ಯಕ್ರಮದ ರೂಪರೇಷೆಗಳನ್ನು ಇವತ್ತು ಚರ್ಚಿಸಿದ್ದೇವೆ. ಅದರಂತೆ ಸಾಂಸ್ಕೃತಿಕ ತಂಡಗಳನ್ನ ಆ ದಿವಸ ಇಲ್ಲಿ ಕರೆತಂದು ಆ ಬೀರೇದೇವರುಗಳ ಉತ್ಸವವನ್ನ, ತೆಂಗಿನಕಾಯಿ ಪವಾಡವನ್ನ ನಡೆಸತಕ್ಕಂಥದ್ದು, ಆ ನಂತರ ಡೊಳ್ಳು ಕುಣಿತವನ್ನ, ಗೊರವ ಕುಣಿತವನ್ನ, ವೀರಗಾಸೆಯನ್ನ ಮುಂತಾದ ಕಾರ್ಯಕ್ರಮಗಳನ್ನ ವಿಜೃಂಭಣೆಯಿಂದ ಒಂದು ಪ್ರೊಸೆಷನ್ ರೀತಿಯಲ್ಲಿ, ಮೆರವಣಿಗೆಯ ರೀತಿಯಲ್ಲಿ ಮಾಡಬೇಕು ಅಂತೇಳಿ ನಾವೆಲ್ಲರೂ ತೀರ್ಮಾನಿಸುತ್ತೇವೆ. ಆದ ಕಾರಣ ಆನೇಕಲ್ ತಾಲೂಕಿನ ಬಂಧುಗಳು ಸರ್ವರು, ಎಲ್ಲ ಜಾತಿ ಜನಾಂಗದವರು, ಧರ್ಮದವರು, ಯಾಕೆಂದ್ರೆ ಕನಕದಾಸರು ಕೇವಲ ಒಂದು ಜಾತಿಗೆ ಸೀಮಿತರಾದಂಥವರಲ್ಲ ಅವರು, ಅವರು ವಿಶ್ವಮಾನವರು. ಅವರ ಒಂದು ಜಯಂತಿನ ಆಚರಣೆ ಮಾಡ್ತಾ ಇರೋದು ಇದು ಎಲ್ಲರೂ ಭಾಗವಹಿಸ್ತಕ್ಕಂಥ ಕಾರ್ಯಕ್ರಮ. ಆದ್ದರಿಂದ ಆನೇಕಲ್ ತಾಲೂಕಿನ ಸಮಸ್ತ ಬಂಧುಗಳು, ನಾಗರಿಕರು, ಹಿರಿಯರು, ಕಿರಿಯರು, ಮಹಿಳೆಯರು, ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ಕಾರ್ಮಿಕ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಇದೇ ತಿಂಗಳು 30ನೇ ತಾರೀಕು ನವೆಂಬರ್ ನಡೀತಕ್ಕಂಥ 11 ಗಂಟೆಗೆ, ಮಧ್ಯಾಹ್ನ 11 ಗಂಟೆಗೆ ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಕೇಳ್ಕೊಳ್ತಾ, ನಮ್ಮ ತಾಲೂಕಿನ ಹಿರಿಯ ಮುಖಂಡರಾದಂತಹ ವೆಂಕಟಸ್ವಾಮಿ ಅವರು, ವ್ಯವಸಾಯೋತ್ಪನ್ನ ಸಹಕಾರಿ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥವ್ರು, ಅವರು ಈ ಒಂದು ಸುದ್ದಿಗೋಷ್ಠಿಯನ್ನು ಕುರಿತು ಮಾತಾಡಬೇಕು ಅಂತ ಕೇಳ್ಕೊಳ್ತೇನೆ.
ಆನೇಕಲ್ ತಾಲೂಕಿನ ಎಲ್ಲ ಜನಾಂಗದವರು ಕನಕದಾಸರ 538ನೇ ಒಂದು ಕನಕ ಜಯಂತಿ 30/11/2025 ಭಾನುವಾರ ಇಲ್ಲಿ APC circle Jigani APC circle ಒಂದು ನಡೆಸಬೇಕೆಂದು ಎಲ್ಲ ನಮ್ಮ ಕರ್ನಾಟಕ ಪ್ರದೇಶ ಕುರುಬರ ವೇದಿಕೆಯಿಂದ ಎಲ್ಲ ತೀರ್ಮಾನ ಅನಿಸಿ ಇವತ್ತೊಂದು ಸರ್ವ ಸಭೆಯನ್ನು ಮಾಡಿ ಈ ನಮ್ಮ ಇದನ್ನು ಎಲ್ಲ ಜನಾಂಗದ ಎಲ್ಲ ಸರ್ವ ಸದಸ್ಯರು ಹಾಗೂ ನಮ್ಮ ಕುರುಬರ ಜನಾಂಗದ ಎಲ್ಲ ನಾಯಕರುಗಳಾಗಲಿ, ನಮ್ಮ ಸದಸ್ಯರುಗಳಾಗಲಿ ಎಲ್ಲ ಬಂದು ಅವತ್ತಿನ ದಿನ ಯಶಸ್ವಿಗೊಳಿಸಬೇಕೆಂದು ನಮ್ಮಲ್ಲಿ ಮನವಿ ಮಾಡುತ್ತೇವೆ.
ನಮ್ಮ ಜನಾಂಗದ ಎಲ್ಲ ಸಮಸ್ತ ನಾಡಿನ ಜನತೆಗೆ ಆಹ್ವಾನವನ್ನು ನೀಡುತ್ತಿದ್ದೇವೆ. ನಮ್ಮ ಜಿಗಣಿ ಆನೇಕಲ್ ಭಾಗದ ಜಿಗಣಿಯಲ್ಲಿ ಈ 538ನೇ ಕನಕ ಜಯಂತಿಯನ್ನು ಆಚರಿಸಲು ನಮ್ಮ ಕರ್ನಾಟಕ ಪ್ರದೇಶ ಕುರುಬರ ವೇದಿಕೆಯ ಎಲ್ಲ ಪದಾಧಿಕಾರಿಗಳು ಹಾಗೂ ರಾಜ್ಯಾದ್ಯಂತ ನಮ್ಮ ಸಂಘಟನೆಯ ಮುಖಂಡರುಗಳು ಹಾಗೂ ನಮ್ಮ ಎಲ್ಲ ನಮ್ಮ ರಾಜಕೀಯ ಧುರೀಣರು ಹಾಗೂ ಎಲ್ಲ ಗಣ್ಯಾತಿ ಗಣ್ಯರ ಸಮ್ಮುಖದಲ್ಲಿ ನಾವು ಎಪಿಸಿ ಸರ್ಕಲ್ನಲ್ಲಿ ಕನಕ ಜಯಂತಿಯನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಲು ತೀರ್ಮಾನಿಸಿದ್ದೇವೆ. ದಿನಾಂಕ 30/11/2025 ಭಾನುವಾರ ಬೆಳಗ್ಗೆ 11 ಗಂಟೆಗೆ ಎಪಿಸಿ ಸರ್ಕಲ್ ಜಿಗಣಿ ತಾಲೂಕು ಇಲ್ಲಿ ಮಾಡಲು ಬಹಳ ವಿಜೃಂಭಣೆಯಿಂದ ಆಚರಿಸಲು ಎಲ್ಲ ಸಮಸ್ತ ನಾಡಿನ ಜನತೆಗೆ ಕರೆಯನ್ನು ಕೊಡುತ್ತಿದ್ದೇವೆ.
ಶ್ರೀ ದಾಸ ಶ್ರೇಷ್ಠ ಕನಕದಾಸರ ಜಯಂತಿಯನ್ನು 538ನೇ ಜಯಂತಿಯನ್ನು ಈ ಬಾರಿ ಆನೇಕಲ್ ತಾಲೂಕಿನ ಜಿಗಣಿ ಭಾಗದಲ್ಲಿ ಎಪಿಸಿ ವೃತ್ತದಲ್ಲಿ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಎಂ ಕೃಷ್ಣಪ್ಪನವರ ಅಧ್ಯಕ್ಷತೆಯಲ್ಲಿ 538ನೇ ಕನಕ ಜಯಂತಿಯನ್ನು ಆಚರಿಸಬೇಕೆಂದು ಕರ್ನಾಟಕ ಪ್ರದೇಶ ಕುರುಬರ ವೇದಿಕೆಯ ಪದಾಧಿಕಾರಿಗಳು ಎಲ್ಲ ಸೇರಿ ಸಮಾಜದ ಬಂಧುಗಳ ನೇತೃತ್ವದಲ್ಲಿ 538ನೇ ಜಯಂತಿಯನ್ನು ವಿಜೃಂಭಣೆ ಎಂದು ಆಚರಿಸಬೇಕು ಅಂತ ತೀರ್ಮಾನ ಮಾಡಿ, ನಂತರ ಇದೇ ಆನೇಕಲ್ ತಾಲೂಕಿನ ಶಾಸಕರಾದಂಥ ಶಿವಣ್ಣನವರು, ಕರ್ನಾಟಕ ಸರ್ಕಾರ ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿಯವರು ಮತ್ತು MNC Gopinath ರೆಡ್ಡಿಯವರು, ಶಿಕ್ಷಕರ ಕ್ಷೇತ್ರದ ರಾಮೋಜಿಗೌಡ ಅವರ ನೇತೃತ್ವದಲ್ಲಿ ಅತಿ ವಿಜೃಂಭಣೆಯಿಂದ 538ನೇ ಕನಕ ಜಯಂತಿಯನ್ನ ಬೀರೇಶ್ವರ ದೇವರುಗಳ ಒಂದು ಸಮ್ಮುಖದಲ್ಲಿ, ಸಮಾಜದ ಬಂಧುಗಳ ಸಮ್ಮುಖದಲ್ಲಿ, ಜಗದ್ಗುರುಗಳ ಒಂದು ಆಶೀರ್ವಾದದೊಂದಿಗೆ ಈ 538ನೇ ಕನಕ ಜಯಂತಿಯನ್ನು ಆಚರಿಸಬೇಕೆಂದು ಆನೇಕಲ್ ತಾಲೂಕಿನ ಬಂಧುಗಳಲ್ಲಿ ಮನವಿ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ವಿಜೃಂಭಣೆಯಿಂದ ಆಚರಿಸಬೇಕೆಂದು ಈ ಮೂಲಕ ನಾನು ತಿಳಿಸುತ್ತೇನೆ.
ನಮ್ಮ ಸಮಾಜದ ಬಂಧುಗಳಿಗೆ ಕರ್ನಾಟಕ ಪ್ರದೇಶ ಕುರುಬರ ವೇದಿಕೆಯಿಂದ ಕನಕ ಜಯಂತಿಯ ಶುಭಾಶಯಗಳನ್ನು ಕೋರುತ್ತಾ, ದಾಸ ಶ್ರೇಷ್ಠ ಕನಕದಾಸರ 538ನೇ ಜಯಂತ್ಯೋತ್ಸವವನ್ನು ಇದೇ ತಿಂಗಳು 30/11/2025ರಂದು ಭಾನುವಾರ ಸಮಯ 11 ಗಂಟೆಗೆ ಜಿಗಣಿ APC ಸರ್ಕಲ್ನಲ್ಲಿ ನಮ್ಮ ಪ್ರದೇಶ ಕುರುಬರ ವೇದಿಕೆಯಿಂದ ಏರ್ಪಾಡು ಆಗಿರುತ್ತೆ. ಹಾಗಾಗಿ ಎಲ್ಲ ನಮ್ಮ ಸಮಾಜ ಬಂಧುಗಳು ಈ ಕನಕ ಜಯಂತಿ ಉತ್ಸವಕ್ಕೆ ಬಂದು ವಿಜೃಂಭಣೆಯಿಂದ ತಾವು ನೆರವೇರಿಸಿಕೊಡ್ಬೇಕೆಂದು ನಮ್ಮಲ್ಲಿ ಕಳಕಳಿಯ ಮನವಿಯನ್ನು ಸಲ್ಲಿಸುತ್ತೇನೆ.
ಜೋರಾಗಿ ಹೇಳ್ಬೇಕು.
ಸಮಸ್ತ ನಾಡಿನ ಜನತೆಗೆ ಕನಕದಾಸರ 538ನೇ ಜಯಂತ್ಯೋತ್ಸವದ ಶುಭಾಶಯಗಳು. ಕರ್ನಾಟಕ ಪ್ರದೇಶ ಕುರುಬರ ವೇದಿಕೆಯಿಂದ ಇದೇ ತಿಂಗಳು 30ನೇ ತಾರೀಕು ಭಾನುವಾರ ಬೆಳಗ್ಗೆ 11 ಗಂಟೆಗೆ ಜಿಗಣಿ APC circle ವೃತ್ತದಲ್ಲಿ ದಾಸಶ್ರೇಷ್ಠ ಕನಕದಾಸರ 538ನೇ ಜಯಂತ್ಯೋತ್ಸವವನ್ನು ಹಮ್ಮಿಕೊಂಡಿರುತ್ತೇವೆ. ಸರ್ವರಿಗೂ ಆದರದ ಸುಸ್ವಾಗತ.
ಕರ್ನಾಟಕ ಪ್ರದೇಶ ಕುರುಬರ ವೇದಿಕೆ ವತಿಯಿಂದ ಇದೇ ತಿಂಗಳು ನವೆಂಬರ್ 30ನೇ ತಾರೀಕು APC circle ಅಲ್ಲಿ ನಮ್ಮ ಕನಕ ಜಯಂತ್ಯೋತ್ಸವವನ್ನು, ದಾಸಶ್ರೇಷ್ಠ ಕನಕದಾಸರ 538ನೇ ಜಯಂತ್ಯೋತ್ಸವವನ್ನು ಆಚರಿಸುತ್ತಿದ್ದೇವೆ. ನಮ್ಮ ಆನೇಕಲ್ ತಾಲೂಕಿನ ಸಮಸ್ತ ನಮ್ಮ ಕುಲಬಾಂಧವರುಗಳು ಬಂದು ಈ ಜಯಂತ್ಯೋತ್ಸವವನ್ನು ನಮಗೆ ಒಂದು ಒಳ್ಳೆಯ ರೀತಿಯಲ್ಲಿ ನಡೆಸ್ಕೊಡ್ಬೇಕು ಅಂತ ಎಲ್ಲರ ಮನವಿಯಲ್ಲಿ ಕಳಕಳಿಯಾಗಿ ಕೇಳ್ಕೊಳ್ತಾ ಇದ್ದೇನೆ.